ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಬರ್ರಿ, ಇವತ್ತಿನ ಲಾಗ ಸ್ಟಾರ್ಟ್ ಮಾಡತ್ತೀರಿ. ನಾನು ಇತ್ತೀಚೆಗೆ ಲಾಗ್ ಹಾಕೋದೇ ಬಿಟ್ಟೀನಿ ರೀ. ಆ ಕಡೆ ಈ ಕಡೆ ಕೆಲಸ, ಆಮೇಲೆ ಜಾತ್ರೆ, ಮದ್ವೆ, ಅದು ಇದು ಅನ್ನೋದ್ರಾಗ ಅದಕ್ಕೆ ವಿಡಿಯೋ ಮಾಡೋದಾಗಲಿಲ್ಲ ರೀ ನನಗೆ. ಅದಕ್ಕೆ ಹಾಕೋದಾಗಲ್ಗ್ಯದ್ರಿ ಲಾಗ. ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ ನಾನು. ಮಧ್ಯಾಹ್ನ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ರೀ. ಮಾಮನೂ ಅವರು ಕೆಲ್ಸಕ್ಕೆ ಹೋಗ್ಯಾರ ರೀ. ಕೆಲ್ಸಕ್ಕೆ ಅಂದ್ರೆ ದುಡ್ಲಿಕ್ಕೆ ನಿಂತಾರ್ರಿ ಅವರು. ಅದಕ್ಕೆ ದುಡ್ಯಕ್ಕೆ ಹೋಗ್ಯಾರ್ರಿ ಅವ್ರು. ಇವಾಗ ಸ್ಟಾರ್ಟ್ ಆಗ್ಯದ್ರಿ ಅವ್ರದ್ದು ದುಡಿಯೋದು. ಹೋಗ್ಯಾರ್ರಿ ಅವರು. ನಾವು ಒಂದು ಥೋಡೆ ದಿನದಾಗ ಹೋಗ್ಬೇಕ್ರಿ. ಯಾವಾಗ ಹೋಗ್ತೇವೆ ಗೊತ್ತಿಲ್ಲ. ಇಂದಂದ್ರೆ ಇವತ್ತು, ನಾಳೆ ಅಂದ್ರೆ ನಾಳೆ ಹೋಗ್ಬೇಕ್ರಿ ನಾವು. ಇವಾಗ ನೋಡ್ರಿ, ಏನ್ರಿ ಅಡುಗೆ ಮಾಡ್ಬೇಕನ್ನತ್ತೀನಿ ರೀ ಅವ್ರಿಗೆ. ಬರ್ತಾ ಅಂದಾರ್ರಿ ಅವರು, ಏನ್ರಿ ಮಾಡೋಣ. ಅದಕ್ಕೆ ನಮ್ಮದು ಹೋಗೋದ ಅಂತೇಳಿ ಅಂತ ಪರಿ ನಾವು ಸಂತೆ ಏನೋ ಮಾಡಿಲ್ರಿ. ಯಾವಾಗಾರ ಮಾಡ್ಬೇಕಂತೇಳಿ, ಅಲ್ಲಿ ಹೋದ ಬಳಿಕ ಮಾಡ್ಬೇಕಂತೇಳಿ. ಅಂದ್ರೆ ಆ ಕಡೆ ಇರ್ಲಿಕ್ಕೆ ಹೋಗೋರು ಇದ್ದೇವ್ರಿ ನಾವು, ಇಲ್ಲಿ ಇರಂಗಿಲ್ರಿ. ಅದ್ರ ಕಲೆಗೆ ಏನೂ ಸಂತೆ ಮಾಡಿಲ್ರಿ. ಅವಾಗೆ ತಂದೆವು ಬ್ಯಾಳಿ ಕಾಳು ಅದಾವ್ರಿ. ಇದೇ ಉಳ್ಳಾಗಡ್ಡಿ, ಟಮಾಟಿ, ಹಸಿಮೆಣ್ಸಿನ್ಕಾಯಿ ಇವೇ, ಬಾಡ ಬದಿ ಏನಿಲ್ರಿ. ಅದೇ ಇಷ್ಟು ಸಂತೆ ಮಾಡ್ಕೋಬೇಕ್ರಿ ನಾ. ನಾಳೆಗೆ ಸಂತೆ ಅದ್ರಿ ಊರಾಗ, ನಾಳೆ ಮಾಡ್ತೀನಿ ರೀ ಸಂತೆ ನಾನು. ನಮ್ಮ ರಾಧಿಕಾಗ ರಚ್ಚುಗ ಅರ್ವಿ ತೊಳೋರಿ ಡೈಲಿ ಹಾಕೊಲ್ಕ. ಅದಕ್ಕೆ ಅವ್ರ ಸಂತೆ ಅದಲ್ರಿ ಊರಾಗ, ಸಂತ್ಯಾಗ ತೊಗೊಂಬರ್ಬೇಕ್ರಿ ಅವ್ರೇನು ಅರ್ವಿ ಡೈಲಿ ಹಾಕೊಲ್ಕತ್ತೇಳಿ. ಇವಾಗ ನಾನು ನಮ್ಮ ರಾಣಗತ್ತೇಳಿ ಚಿಕನ್ ಮಾಡ್ಬೇಕನ್ನತ್ತೀನಿ ರೀ. ಅವ್ರಿಗೂ ಆತದ, ನಮ್ಮ ರಾಣಗ್ನು ಆತದ ಅಂತೇಳಿ. ಭಾಳ ದಿನ ಆಯ್ತಲ್ರಿ ಮಾಡಿಲ್ಲ ನಾನು. ಎಂದ ನಮ್ಮ ಜಾತ್ರೆ ಸ್ಟಾರ್ಟ್ ಆಗ್ಯದ. ನಾವು ಬೆಂಗಳೂರಾಗ ಮಾಡಿದ್ದೇವೆ ರೀ ಲಾಸ್ಟ್ ಟೈಮ. ಬೆಂಗ್ಳೂರಿಗೆ ಹೋಗಿದ್ದೇವಲ್ಲ, ಅವಾಗ ಮಾಡ್ದವ್ರಿದ್ದೇವೆ, ಹೊಳ್ಳಿ ಚಿಕನೇ ಮಾಡಿಲ್ರಿ. ಇವತ್ತು ಮಾಡಿ ಮಾಡು ಅನ್ನತ್ತಿದ್ರಿ ಅವನು ಜಾಸ್ತಿ. ಅವ್ರ ಪಾಪ ಮೊನ್ನೆ ಹೋಟೆಲ್ದಾಗ ತರ್ತಾ ಅಂದ್ರು. ವಲ್ಲ ಬ್ಯಾಡತ್ತೆ ಅಂದ್ರಿ. ನಾನೇ ಹೋಟೆಲ್ದಾಗ ಮನೆಗೆ ಮಾಡೋಕೆ ಬರ್ತದ ನಾನು. ರಾಣ ತರ್ಲಿಕ್ಕೆ ಹೋಗ್ಯಾನ್ರಿ ಇವಾಗ. ತೊಗೊಂಬರ್ತೀನಿ ನಾನು, ಹೋಗಿ ಏಟ್ರ ತೊಗೊಂಬ ಹೋಗಿ ಏನ್ರ ಮಾಡೋಣ. ರೊಕ್ಕ ತೊಗೊಂಡು ಹೋಗ್ಯಾನ್ರಿ ಅವ ತರ್ಲಿಕ್ಕೆ. ಇವಾಗ ಅವನಿಗೆ ಚಿಕನ್ ಮಾಡ್ಕೊಡ್ತೀನಿ ರೀ ನಾನು. ಚಿಕನ ಆಮೇಲೆ ಅನ್ನ ಮಾಡ್ಕೊಡ್ತೀನಿ ರೀ. ರೊಟ್ಟಿ ಅದಾವೆ ರೀ, ಕಟ್ಟಿ ರೊಟ್ಟಿ ನಿನ್ನೆ ಮಾಡಿಟ್ಟಿದ್ರಿ, ಅವೇ ಅದಾವು. 2-3 ದಿನ ಆಯ್ತು ರೊಟ್ಟಿನೇ ಕಪ್ಪಾಗಿಲ್ಲ ರೀ ನಂಬಲ್ಲಂತ್ರು. ಕಪ್ಪಾಗಿಲ್ಲ ಅಂದ್ರೆ ಒಟ್ಟು ರೊಟ್ಟಿನೇ ಸರ್ದಿಲ್ಲ ರೀ. ಅಷ್ಟು ರೊಟ್ಟಿ ಬಡ್ದೀನಿ ನಾನು. ನಮ್ಮ ರಚ್ಚುನು ಆಡ್ಲತ್ತಾಳ್ರಿ ಹೊರಗೆ. ರಚ್ಚು ರಚ್ಚು ಅತ್ತೆ ಒದ್ರದ ಐತ್ರಿ. ಓ ಅಂತಾಳ್ರಿ ಆಕಿ. ಯಾರಿಗಾರ ಯಾಕೆ ಹೋದ್ರ ಲೆಕ್ಕ ಆಕಿನೇ ಓ ಅಂತ. ಹಾ ಬಾ ಬಾ, ಎಲ್ಲ ಹೋಗಿದಿ? ಹಾ ಬಾ ಬಾ. ಬಂದು ನೋಡ್ರಿ ಆಕಿ. ರಚ್ಚು ಅನ್ನೋದೇ ಇಷ್ಟೇ ಬೇಕ್ರಿ ಆಕಿಗೆ. ಎಲ್ಲ ಹಾಕಿರ್ಲೆಕ್ಕ ಓ ಅಂದ್ ಬಂದ್ಬಿಡ್ತಾಳ್ರಿ. ಹಾಯ್ ಬಾಬಾ. ಅಣ್ಣ ಬಂದ, ಅಣ್ಣ ಬಂದ, ಎಲ್ಲನ ಎಲ್ಲನ. ಇವಾಗಂತ್ರ ನಮ್ಮ ರಚ್ಚು ಅಣ್ಣ ಅಕ್ಕ ಎಲ್ಲ ಅಂತಾಳ್ರಿ ಆಕೆ ಅಂತರು. ಮದ್ವೆ ಮುಗಿಸ್ಕೊಂಡ್ ಬರೋದ್ರಾಗ ಅಲ್ಲಿ ಇಲ್ಲಿ ದೇವ್ರ, ಆ ಕಡೆ ಈ ಕಡೆ ಬೇರೆ ಊರ ನೀರು ಬದಲು ಬಿದ್ದು ನೆಗಡಿ ಬಂದ್ಬಿಟ್ಟದ್ರಿ ನಮ್ಗಂತ್ರ. ಚಿಕ್ಕೋಳಿಗೆ ಬಂದಿಲ್ರಿ, ನನಗೆ ಬಂದದ. ಅವ್ರಿಗಂತ್ರು ಅವ್ರಿಗೆ ಬಂದ್ರೆ ಭಾಳ ಹೈರಾಣ ಐತ್ರಿ ನಮ್ದಂತ್ರ. ಆ ಕಡೆ ಒಯ್ಯೋ ಈ ಕಡೆ ಒಯ್ಯೋ, ನೆಗಡಿನೇ ಕಪ್ಪಾಗಂಗಿಲ್ಲ. ಬಂದು ಯವ್ವ, ಏನು ತಿಂದಿದಿ? ಖಾರ ತಿಂದಿದಿ ನೋಡ್ರಿ. ನಮ್ಮ ರಚ್ಚು ಕುರ್ಕುರು ತಿಂದಾಳ. ಬರ್ರಿ, ಇವಾಗ ನಮ್ಮ ರಾಯಣ್ಣು ನೋಡ್ರಿ ಇಲ್ಲಿ ಚಿಕನ್ ತೊಗೊಂಬಂದ ತಂದಿ.
ತೊಗೊಂಬಂದ್ರಿ. ಇವಾಗ ಅವನಿಗೆ ಚಿಕನ್ ಮಾಡ್ಕೊಡ್ತೀನಿ ರೀ, ಅವನು ಊಟ ಮಾಡ್ತಾನೆ. ಬರ್ರಿ ಇವಾಗ ಚಿಕನ್ ಮಾಡೋಣ. ಇಲ್ಲಿ ಚಿಕನ್ ತಂದ ಬಳಿಕ ರಾಯಣ ಎಲ್ಲ ತೊಳೆದು ಮಾಡಿ ಅದಕ್ಕೆ ಅರಿಶಿಣ ಆಮೇಲೆ ಉಪ್ಪು ಹಾಕಿಟ್ಟೀನಿ ರೀ. ಆಮೇಲೆ ಇಲ್ಲಿ ನೋಡ್ರಿ ಉಳ್ಳಾಗಡ್ಡಿ ಆಮೇಲೆ ಟೊಮೆಟೊ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಪೇಸ್ಟ್ ಮಾಡ್ಕೋಬೇಕಂದಿದ್ರಿ, ಮತ್ತು ಬ್ಯಾಡ ಅನ್ನಿಸ್ತ್ರಿ, ಅದಕ್ಕಲ್ಲೇ ನಾನು ಹಾಗೆ ಹಾಕೋಬೇಕಂತ ಮಾಡೀನಿ. ಇಲ್ಲಿ ನೋಡ್ರಿ ಎಣ್ಣೆ ಕಾವಿಗಿಟ್ಟೀನಿ, ಎಣ್ಣೆ ಗರಂ ಮಾಡ್ಲಿಕ್ಕಿಟ್ಟಿ ನೋಡ್ರಿ. ಎಣ್ಣೆ ಗರಂ ಆಗೋಣ ಕೊಬ್ಬರಿನೂ ಬೆಳ್ಳುಳ್ಳಿ ಪೇಸ್ಟ ಉಳ್ಳಾಗಡ್ಡಿ ಟಮಾಟಿ ಹಾಕೋತೀನಿ ರೀ ಇವಾಗ. ಇವಾಗ ನೋಡ್ರಿ ಫಸ್ಟ್ ನಾನು ಎಣ್ಣೆ ಗರಂ ಆದ ಬಳಿಕ ಅದಕ್ಕೆ ನಾನು ಒಂದು ಚೀಟಿ ಕೊಬ್ಬರಿ ತಂದಿದ್ರಿ, ಪುಡಿ ಕೊಬ್ಬರಿ ಇರ್ತದಲ್ರಿ ಅದು, ಅದು ಹೆಚ್ಚಿದ ಸಣ್ಣಾಗಿರ್ತದೆ ಅಂತೇಳಿ ಅದು ಹಾಕೊಂಡ್ರಿ. ಹಾಕ್ಕೊಂಡು ಅದಕ್ಕೆ ಕೆಂಪಗಾಗಿ ಹುರ್ಕೋಬೇಕ್ರಿ ಮೊದಲ, ಅಂದ್ರೆ ಕೆಂಪಗಾಗಿ ಎಣ್ಣೆಗೆ ಫ್ರೈ ಮಾಡ್ಕೋಬೇಕು. ಎಣ್ಣೆ ಜಾಸ್ತಿ ಗರಂ ಇತ್ತಲ್ರಿ, ಅದಕ್ಕೆ ಜಲ್ದಿನೇ ಕೆಂಪಗೈತ್ರಿ ಅದು. ಅದ್ರ ಕಡೆಗೆ ಪಟ್ಟನೆ ನಾನು ಉಳ್ಳಾಗಡ್ಡಿ ಹಾಕೊಂಡ್ರಿ, ಈರುಳ್ಳಿ ಹಾಕೊಂಡು ಕೆರೆ ಚೆಂದಾಗಿ ಎಣ್ಣೆಗೆ ಇದು ಮಾಡ್ಕೊಳತ್ತೀನಿ ನೋಡ್ರಿ, ಬಾಯ್ಲ್ ಮಾಡ್ಕೊಳಕತ್ತೀನಿ. ಚೆಂದಾಗಿ ಇದು ಆತದಲ್ರಿ. ಇದು ಮಾಡೋ ಮತ್ತಿಗೆ ಅವು ಒಂಚೂರು ಇದು ಆಗ್ಬಾರ್ದ್ರಿ, ಚೆಂದಾಗಿ ಕೆಂಪಗೆ ಇದು ಆಗ್ಬೇಕ್ರಿ ಅವು ಉಳ್ಳಾಗಡ್ಡಿ ಪದ್ರ ಪದರಾಗಿ. ನಾನು ಮಿಕ್ಸರ್ಗೆ ಹಾಕೋತಿದ್ದಲ್ರಿ, ಅದಕ್ಕೆ ಒಟ್ಟು ಮ್ಯಾಶ್ ಮಾಡ್ಕೋತಿದ್ದೆ ನಾನು, ಪೇಸ್ಟ್ ಮಾಡ್ಕೋತಿದ್ದೆ ಬೆಳ್ಳುಳ್ಳಿ ಆಮೇಲೆ ಇದು ಉಳ್ಳಾಗಡ್ಡಿ ಆಮೇಲೆ ಟಮಾಟಿ. ಇವಾಗ ಒಂದು ಸ್ವಲ್ಪ ಮೆತ್ತಗೆ ಕೆಂಪಗಾದು ನೋಡ್ರಿ, ನೋಡ್ರಿ ಎಷ್ಟು ಭಾರಿ ಆಗ್ಯಾವ ಅಂತೇಳಿ. ಇದೆಲ್ಲ ಆದ ಬಳಿಕ ನಾನು ಟಮಾಟಿ ಹಾಕೋತೀನಿ ರೀ. ಇದಕ್ಕೆ ಟಮಾಟಿ ಫಸ್ಟೇ ಹಾಕೊಂಡಿದ್ದಂದ್ರೆ ಪೂರ ಮೆತ್ತಗಾತೀವಿ ರೀ, ಅದಕ್ಕೆ ಆಮೇಲೆ ಹಾಕೊಂಡ್ರಿ ನಾನು. ಉಳ್ಳಾಗಡ್ಡಿ ಯಾರೇ ತಿಂತಿತ್ತಿಲ್ಲ ಅಂದ್ರೆ ಅವು ಕಡಿ ತೊಗೊಂಡು ಕಡಿ ತೆಗೆದಿಟ್ಟು ಮಾಡಿ ತಿನ್ಲಕ್ಕೂ ಬರ್ತದೆ ರೀ. ನಾವು ಏನರ ಪೇಸ್ಟ್ ಮಾಡಿ ಹಾಕೊಂಡೇವಂದ್ರೆ ಉಳ್ಳಾಗಡ್ಡಿ ತಿನ್ಲಾರ್ದವರು ಹಿಂಗೆ ಆಪ್ರೇಷನ್ ಏನರ ಆಗಿರ್ತದಲ್ಲ ರೀ, ಅದಕ್ಕೆ ಅವರು ಊಟ ಮಾಡಂಗಿಲ್ಲ ರೀ ಉಳ್ಳಾಗಡ್ಡಿ. ಅದಕ್ಕೆ ಹಾಗೆ ಕಡಿ ತಿನ್ಲಾಕ ಬರ್ತದೆ ಅಂತೇಳಿ ಹಾಕೀನಿ ರೀ ನಾನು. ಇವಾಗ ನೋಡಿರಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ದೆ ಒಂದು ಚೀಟಿ ಒಂದು 5 ರೂಪಾಯಿದು ರೀ, ಅದು ಎಷ್ಟು ಒಂದು ಸ್ಪೂನಿನ ಅಷ್ಟು ಇರ್ತದೆ ರೀ ಅದ್ರಾಗ, ಅದು ಇಷ್ಟು ಹಾಕೊಂಡ್ರಿ. ಹಾಕ್ಕೊಂಡು ಚೆಂದಾಗಿ ಇವಾಗ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡಿರಿ ನಾನು. ಕೊಬ್ಬರಿ ಬೆಳ್ಳುಳ್ಳಿ ಆಮೇಲೆ ಬೆಳ್ಳುಳ್ಳಿ ಪೇಸ್ಟ ಆಮೇಲೆ ಉಳ್ಳಾಗಡ್ಡಿ ಟಮಾಟಿ ಎಲ್ಲ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಡ್ರಿ. ಪೇಸ್ಟ್ ಮಾಡ್ಕೊಂಡ್ ಬಳಿಕ ನಾನೇನು ಚಿಕನ್ ಆಮೇಲೆ ಅದಕ್ಕೆ ಉಪ್ಪು ಇದು ಹಾಕೊಂಡು ಇಟ್ಕೊಂಡಿದ್ದಲ್ರಿ ಅರಿಶಿಣ, ಅದಿಷ್ಟು ಹಾಕ್ಕೊಂಡು ಚೆಂದಾಗಿ ಇವಾಗ ಎಲ್ಲ ಕಡೆಗೆ ಮಿಕ್ಸ್ ಮಾಡ್ಕೊತೀನಿ ರೀ. ಇವಾಗ ನಾನು ನೀಟಾಗಿ ಕಡಾಯಿ ಸಣ್ಣದಲ್ರಿ, ತಿರುವು ಮತ್ತಿಗೆ ಯಾವಾಗರೇ ಚಲ್ ಬಿಡ್ತದೆ ಅಂತ ಅನಿಸ್ತದೆ ರೀ ನನಗಂತೂ. ಯಾಕಂದ್ರೆ ತಿರುವು ಮತ್ತಿಗೆ ಏನಾಗ್ತದೆ ರೀ ಅದು ಅಂದ್ರೆ ಎಲ್ಲ ಕಡೆ ಮಿಕ್ಸ್ ಮಾಡ್ಕೊಂಬತ್ತಿಗೆ ಪಟಕ್ಕನೆ ಹೊರಗೆ ಚೆಲ್ ಬಿಡ್ತದೆ ರೀ. ಅದಕ್ಕೆ ಹಿಡಿಕಿನೂ ಇಲ್ಲ, ಆಮೇಲೆ ಇದೂ ಇಲ್ಲ ಅಲ್ರಿ, ದಂಡಿ ಹಂಚಿನೂ ಇಲ್ಲ, ಫುಲ್ ಚೂಪ್ ಅದ ರೀ ಅದು. ಅದ್ರ ಕಡೆಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಮಾಡಿ ಮ್ಯಾಲ ಪ್ಲೇಟ್ ಮುಚ್ಚಿಬಿಡ್ತೀನಿ ರೀ. ಅದಕ್ಕೆ ಡಕ್ಕಣ ಅದ ರೀ ಮುಚ್ಚೋದು, ಇದ್ರ ಮೇಲಿಂದು ದೋಸೆ ಹಂಚಿನ ಮೇಲಿಂದ ಡಕ್ಕಣದ, ಅದಕ್ಕೆ ಇದ್ರ ಮೇಲೆ ಮುಚ್ಚಿಬಿಟ್ರಿ ನಾನು. ಮುಚ್ಚಿ ಒಂದು ಅರ್ಧ ಗಂಟೆ ನೋಡ್ಬೇಕ ನೋಡ್ರಿ ಇಲ್ಲಿ. ಅರ್ಧ ಗಂಟೆ ಅಂತ ಅಲ್ರಿ, ಚಿಕನ್ ಅಂತೂ ಲಾಗಲಾಗೆ ಕುದಿತಾವ್ರಿ, ಜಾಸ್ತಿ ಟೈಮ್ ಏನು ಹತ್ತಂಗಿಲ್ಲ ರೀ ಅದು ಕುದಿಯಾಕ. ಅಷ್ಟೇ ಒಂದು 5-6 ನಿಮಿಷನಾಗ ಕುದೀತ್ರಿ. ಕುದ್ದು ಬಳಕ ಇದಕ್ಕೆ ಇವಾಗ ನಾನು ಮಸಾಲೆ ಹಾಕೋತೀನಿ ರೀ. ಇವಾಗ ನೋಡಿರಿ ಗರಂ ಮಸಾಲ, ಆಮೇಲೆ ನಾನು ಪುಡಿ ಮಸಾಲ ಯೂಸ್ ಮಾಡ್ತೀನಿ ರೀ. ಪುಡಿ ಮಸಾಲ ಯೂಸ್ ಮಾಡಬಾರ್ದು, ಚಲೋ ಇರಲ್ಲಂತೆ ಕಮೆಂಟ್ದಾಗ ಹೇಳಿದ್ರಿ. ನಾವು ಯಾವಾಗಲೂ ಇದೇ ಯೂಸ್ ಮಾಡ್ಕೋತ ಬಂದಿದ್ದೇವೆ ರೀ. ಅದಕ್ಕೆ ಪುಡಿ ಮಸಾಲ ಹಾಕೊಂಡ್ರಿ ನಾನು, ಚಿಕನ್ ಮಸಾಲ, ಆಮೇಲೆ ಒಂಚೂರು ಗರಂ ಮಸಾಲ, ಪುಡಿನೇ ತಂದಿದ್ದೆವು, ಅದೇ ಹಾಕೊಂಡ್ರಿ ನಾನು. ಮಸಾಲೆ ಹಾಕೊಂಡ್ ಬಳಿಕ ಇದಕ್ಕೆ ನಾನು ಇವಾಗ ಇದು ಹಾಕೋತೀನಿ ರೀ. ಇವಾಗ ಇನ್ನು ಖಾರ ಹಾಕಿದ್ದಿಲ್ಲ, ಅದಕ್ಕೆ ಒಂದು ಚೂರು ಖಾರ ಹಾಕೊಂಡ್ರಿ, ಜಾಸ್ತಿ ಏನು ಹಾಕಲಿಲ್ಲ ನಾನು. ಯಾಕಂದ್ರೆ ಮೊನ್ನೆ ಕುಡ್ಸಿ ಖಾರ ಅದ್ರಿ ಇದು, ಭಾಳ ಅಂದ್ರೆ ಭಾಳ ಖಾರ ಅಂತೂ ಭಾಳ ಅದ ರೀ. ಅದ್ರ ಕಲಾಗೆ ನಾನು ಚೂರೇ ಚೂರು ಖಾರ, ಮಸಾಲೆನೂ ಖಾರ ಇರ್ತದಲ್ಲ ರೀ, ಅದಕ್ಕೆ ಚೂರೇ ಖಾರ ಹಾಕೊಂಡು ಕೆರೆ ಎಲ್ಲ ಇವಾಗ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡಿರಿ. ನಮ್ಗೆ ಎಷ್ಟು ಹತ್ತದಲ್ಲ ಅಷ್ಟೇ ನೀರು ಹಾಕ್ಕೊಂಡು ಅಂದಾಜಿಗೆ ಹಾಕೊಂಡು ಕೆರೆ ಮಾಡಾಕತ್ತೀನಿ ರೀ ನಾನು. ಅಷ್ಟು ಹಳಸ್ನು ಆಗ್ಬಾರ್ದು, ಅಷ್ಟು ಇದನ್ನು ಆಗ್ಬಾರ್ದು ಅಂತೇಳಿ. ನಾನು ಆವಾಗಲೇ ಹೇಳ್ದಲ್ಲ ರೀ, ತಿರುಮತಿ ಚೆಲ್ತದ ಅಂತೇಳಿ, ಚೆಲ್ಲೇ ಬಿಡ್ತು ನೋಡಿರಿ. ಅಂತೂ ಇಂತೂ ತಿರುಮತಿ ಪಟ್ಕನೆ ಒಂಚೂರು ಚಮಚಕ್ಕೆ ಹತ್ತಿಕೆರೆ ಚೆಲ್ತ್ರಿ ಅದು. ಇದಿಷ್ಟು ಆಯ್ತಂದ್ರೆ ಆಯ್ತು ನೋಡ್ರಿ. ಚಿಕನ್ ಸಾರು ಅಂತ ರೆಡಿ ಆಯಿತು. ಆಮೇಲೆ ಒಂಚೂರು ಅನ್ನ ಮಾಡ್ಬೇಕು. ಆಮೇಲೆ ಅದೆಷ್ಟು ಆಯ್ತಂದ್ರೆ ಆಯ್ತು ನೋಡ್ರಿ. ಅನ್ನ ಇಷ್ಟು ಆಯ್ತಂದ್ರೆ ಅಡುಗೆನೇ ಕಂಪ್ಲೀಟ್ ಆದಂಗೆ. ಅವ್ರು ಬರ್ನ ಊಟ ಮಾಡ್ಬೇಕು ರೀ. ಅವರು ಹೊರಗೆ ರಾಯಣ್ಣ, ರಾಧಿಕಾ ಅವರು ಎಲ್ಲರೂ ಆಡಾಕತ್ತಾರ ರೀ. ಆಯ್ ಅಂತೂ ರಾಧಿಕಾ ತೊಗೊಂಡು ಆಯಿ ಊರಿಗೆ ಹೋಗ್ಯಾಳ. ರಾಯಣ್ಣ, ರಚ್ಚು ಇವರೇ ಆಟ ಆಡತ್ತಾರ ರೀ ಅವರು. ನೋಡ್ರಿ ಇವಾಗ ಚಿಕನ್ ಅಂತ್ರ ರೆಡಿ ಆಯ್ತು ನೋಡ್ರಿ. ನೋಡ್ರಿ ಎಷ್ಟು ಮಸ್ತಾಗಿ ಗಟ್ಟಿ ಆಗ್ಯದ ಅಂತೇಳಿ, ಚಂದ ಚಂದ ಆಗ್ಯದ ಇವಾಗಂತ್ರ. ಇವಾಗ ಇದು ಬಂದ್ ಮಾಡ್ಕೆರೆ ಒಂದು ಸ್ವಲ್ಪ ಅನ್ನಕ್ಕೆ ಇಡ್ತೀನಿ ರೀ ನಾನು. ಅನ್ನ ಬೇಕಲ್ರಿ, ಅದಕ್ಕೆ ಗ್ಯಾಸ್ ಬಂದ್ ಮಾಡ್ಕೆರೆ ಅನ್ನಕ್ಕೆ ಇಡ್ತೀನಿ ರೀ ಅವ್ರಿಗೆ. ಇವಾಗ ನೋಡ್ರಿ ಅನ್ನಿಗೆ ಇಟ್ಟಿನಿ ಕುಕ್ಕರ್ದಾಗ ಹಾಕ್ಯಾರೆ. ಈಚೆ ಕಡೆ ಅಂತೂ ಚಿಕನ್ ರೆಡಿ ಆಗೈತೆ ರೀ, ಚಿಕನ್ ಸಾರಂತರು. ಇವಾಗ ಅವ್ರಿಗೆ ನಾಳೆ ಮುಂಜಾನೆ ಹೋಗ್ಬೇಕಲ್ರಿ, ಅದ್ರ ಕಲಾಗ ಪುಂಡಿ ಪಲ್ಯ ತೊಗೊಂಡಿದ್ದ, ಅದೆಷ್ಟು ಸೋಸಿ ಇಡ್ಬೇಕ್ರಿ ಇವಾಗ. ಚಲೋ ಐತ್ರಿ ಪುಂಡಿ ಪಲ್ಯ, ಎಳಕೈತಿ ನೋಡ್ರಿ, ಎಷ್ಟು ಸಣ್ಣ ಸಣ್ಣದು ಚಲೋ ಐತೆ ಅಂತೇಳಿ. ಅಡುಗೆ ಅಂತ ಆಯ್ತು ರೀ ಇವಾಗ, ಅನ್ನ ಇಟ್ಟು ಆಯ್ತಂದ್ರೆ. ಈ ಕಡೆ ನೋಡ್ರಿ ಮೊನ್ನೆ ತಳಿ ಖಾರ ಇದ್ದೈತಿಲ್ರಿ ನಮಗೆ, ಇಷ್ಟು ಖಾರ ಕುಡ್ಸಿಟ್ಟ ಆಯಿ. ನನ್ನ ಮದಿಗೆ ಹೋಗಿ ಬರತನ ಇಷ್ಟು ಖಾರ ಕುಡ್ಸ್ಯಾಳ ನೋಡ್ರಿ. ಸೀರೆ ಪೀಕೋ ಹಾಕವಿದ್ದೆ ರೀ, ಪೀಕೋ ಹಾಕ್ಸೀನಿ. ಆಮೇಲೆ ಒಂದು ಜೋಡಿ ನೈಟಿ, ಆಮೇಲೆ ಬ್ಲೌಸ ತೊಗೊಂಡಿದ್ದ, ಅವಿಷ್ಟು ಹೊಲ್ಸೀನಿ ರೀ ನಾನು. ನೈಟಿ ಹೊಸವು ತೊಗೊಂಡಿದ್ರಿ ಮೊನ್ನೆ ಅಂತೇಳಿ. ಕಂಪ್ಲೀಟ್ ಇವಾಗ ಅಡುಗೆ ಅಂತ ಆಯ್ತು ರೀ. ಅನ್ನ ಇಟ್ಟು ರೆಡಿ ಆಯ್ತಂದ್ರೆ ಇದಿಷ್ಟು ಪಲ್ಯ ಸೋಸಿ ಇಡ್ತೀನಿ ರೀ ಇವಾಗ. ಬೆಳಗ್ಗೆ ಜಲ್ದಿ ಆಗ್ತದಲ್ರಿ, ಬೆಳಗ್ಗೆ ಹೋಗ್ತಾರೆ ರೀ ಮಾಮ. ಅದಕ್ಕೆ ನೋಡ್ರಿ ಅಲ್ಲಿ ಹೊರಗೆ ಆಡತ್ತಾರ ನೋಡ್ರಿ ಅವರು. ನಮ್ಮ ರಚ್ಚು, ರಾಯಣ್ಣ, ಆಮೇಲೆ ನಮ್ಮ ನೆಗೆರಿ ಮಕ್ಕಳು ಎಲ್ಲರೂ ಆಡತ್ತಾರ ರೀ ಅವರು. ರಚ್ಚು, ಏ ರಚ್ಚು, ನೋಡ್ರಿ ನಮ್ಮ ರಚ್ಚು ಆಯ್ ಮಾಡದ. ಬಾ ಬಾ ಬಾ, ಆಡತ್ತಾರ್ರಿ ಅವರು. ಮಾಮನೂ ಬರ್ತಾರ್ರಿ ಈಗ. ಬಂದ್ರಂದ್ರೆ ಎಲ್ಲರೂ ಊಟ ಮಾಡಿ ಸಾಯಂಕಾಲ ಊಟ ಮಾಡ್ಬೇಕು ನೋಡ್ರಿ ಇವಾಗ ಸಂಜೆ ಕಡೆಗೆ. ನೋಡ್ರಿ ಇವಾಗಂತ ಅನ್ನಕ್ಕೆ ಇಟ್ಟೀನಿ ರೀ. ನೋಡ್ರಿ ಅನ್ನನೂ ಕುದಿಯಾಗತ್ತದ, ಅನ್ನ ರೆಡಿ ಐತಂದ್ರೆ ಆಯ್ತು ರೀ. ಅವರು ಹೊರಗೆ ಆಟ ಆಡತ್ತಾರ್ರಿ. ಇನ್ನೇನು ಮಾಮನೂ ಬರ್ಬೇಕು ರೀ, ಅವರು ಹೊಂಟಿರ್ಬೇಕು, ಬರ್ತಾರ್ರಿ ಇವಾಗ ಅವರು. ಅನ್ನನೂ ಇದು ರೆಡಿ ಐತಲ್ರಿ ಇವಾಗ. ಆಗನ ನಾನು 2-3 ದಿನ ಆಯ್ತು ವ್ಲಾಗ್ ಹಾಕಿಲ್ರಿ, ನಿಮ್ಗಂತೂ ಗೊತ್ತದ. ಮದ್ವೆಗೆ ಹೋಗಿ ಬಂದು ಬಳಕಂತೂ ಹಾಕಿಲ್ರಿ. ನಮ್ಮ ಜಾತ್ರೆನ ವೀಡಿಯೋನು ಸರಿ ಹಾಕಿದ್ದಿಲ್ರಿ, ಅದಕ್ಕಲ್ಲೇ ವಿಡಿಯೋ ಹಾಕಿದ್ದು ನಾನು.
ರಚ್ಚು, ನಮ್ಮ ರಚ್ಚು ಪಲ ಮೇಲೆ ಇರೋದು ತಳಗಿಳೋದು ಮಾಡತ್ತಾಳ್ರಿ ಈಕಿ. ಅದ್ರ ಕಲೆಗೆ ಹಂಜಿಕೆ ಬರತ್ತದ್ರಿ, ಎಲ್ಲಿ ಬಿದ್ದು ಅಂದ್ರೆ ಏನು ಮಾಡೋದು ಅಂತೇಳಿ. ಹಿನಾಗ ಅವಾಜ್ ಕೇಳಿಸ್ತು, ಅದಕ್ಕಲ್ಲೇ ನಾನು ಆಕಿನ ಹೇಳೇನಿಲ್ಲ ನೋಡ್ರಿ. ಬಾಜುಕಿನ ಮನೆ ಪೂರಿ ಅದ ರೀ ಅದು. ಅವ್ರ ಮನ್ಯಾಗ ಸಣ್ಣ ಹುಡುಗಿ ಅದ ರೀ. ಇಷ್ಟೇ ನಿಂತಿನಂದ್ರೆ ನೋಡ್ರಿ ಎಷ್ಟೆಲ್ಲ ಕಟ್ನೀರು ಬಿಡತ್ತಾವ ಅಂತೇಳಿ. ನಮ್ಮ ಮನ್ಯಾಗ ಪತ್ರ ಅದಲ್ರಿ. ದಗಿ ಅಂತ ಭಾಳ ಅದ ರೀ ಇವಾಗ. ದಗಿ ಬಿಡ್ತಂದ್ರೆ ಆಯ್ತು ರೀ, ಮಳೆ ಬರಲೇಬೇಕು. 2-3 ದಿನ ಆಯ್ತು ನಮ್ಮ ಕಡೆ ಅಂತೂ ಮಳೆ ಅದ. ಫುಲ್ ಮಳೆ ಗದ್ದರ್ಸೋದು, ಗಾಳಿ ಧೂಳಿ, ಮಳೆ ಅಂತೂ ಜಾಸ್ತಿನೇ ಐತಿ ನೋಡ್ರಿ. ಅನ್ನನೂ ರೆಡಿ ಐತಿ ಇವಾಗ. ಗ್ಯಾಸ್ ಇಷ್ಟೇ ಬಂದ್ ಮಾಡಿಬಿಡ್ತೀನಿ ರೀ ಅನ್ನದ್ದು. ಬಂದ್ ಮಾಡಿದೆ. ನಮ್ಮ ರಚ್ಚು ಬಂದ್ರು ನೋಡ್ರಿ. ಇವ ನೋಡ್ರಿ ನಮ್ಮ ಸಿದ್ದು. ಹಾಯ್ ಮಾಡ್ಸಿದ್ದು. ಹೊಲ ಹತ್ತನ್ರಿ ಅವ. ಹೋಗ್ಬಿಟ್ರಿ ನಾವು. ಬಂದು ನೋಡ್ರಿ ನಮ್ಮ ರಚ್ಚು. ಹಾಯ್ ಮಾಡು. ಹಾಯ್ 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 ಮಾಡು. ಹಾಂ, ಹಾಯ್.